ಆಯ್ತು ಈಗ ವಿಹಾರಕ್ಕೆ ಹೋಗ್ಬೋದು, ಹೌದಾ?
ಅಯ್ಯ.
ವರ್ಷಕ್ಕೊಂದ್ಸರಿ ಹೋದಾಗೆ ಹೋಗುದು.
ಹೌದು.
ಕೆಲವರು ಮದುವೆಯಾಗಿ ಇಷ್ಟು ವರ್ಷಕ್ಕೂ ಒಂದು ದಿವಸ ಹಾಗಾದ್ರೆ ನಾವೆಲ್ಲಾದ್ರೂ ಹೋಗಿ ಬರುವ ಬಾರೆ ಅಂತ ಕರ್ಕೊಂಡು ಹೋದದ್ದುಂಟ?
ಹ. ಹ. ಹ.
ಬರೀ ಸಂಸಾರ ತಾಪತ್ರಯವೇ ಆಯ್ತು ನಮಗೆ ಬಿಟ್ಟರೆ ಒಂದು ದಿವಸ ಸಂತೋಷದಲ್ಲಿ ನಿನ್ನ ಹಾಗೆ ವಿಹರಿಸಿದ್ದಿಲ್ಲವೇ ಇಲ್ಲ.
ಹ. ಅಲ್ಲ, ನಾನ್ ಬೇಡ ಅಂತ ಹೇಳಿದ್ರು ಅವಳು ಬಾ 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 ಅಂತ ಹೇಳ್ತಾಳೆ. ಆಮೇಲೆ ನನಗೂ ತಡೆಯುವುದಿಲ್ಲ ಮಗ.
ಯಾಕೆ?
ಆಗ ನಿನ್ನಮ್ಮ ಹೇಳಲಿಲ್ಲ, ಆಗ ನಿನ್ನಮ್ಮ ಹೇಳಲಿಲ್ಲ, ಬೇಡ ಬೇಡ ಅಂದ್ರು ಅವ್ರು ಹೋಗುವ ಹೇಳಲಿಲ್ಲ. ಹಾ ಆಯ್ತು, ಬೇಡದಿದ್ರೆ
ಸತ್ತ ವ್ಯಸನದಲ್ಲೊಂದು ಈ ವ್ಯಸನದ ಬಗ್ಗೆ ನೀವು ಅಪ್ಪನ ಬಗ್ಗೆ ಕೇಳಬೇಡ ನೀವು. ಅದೆಲ್ಲ ಇಲ್ಲಿ ಕೇಳಲಿಕ್ಕೆ ಇಲ್ಲ.
ಹ.
ಆಯ್ತು, ಹಾಗೆ ಹಾಗಾಗಿ
ಹ. ಹ.
ಎಂತಾರು ಇದ್ರೆ ಹೇಳಿ, ಮತ್ತೊಂದು ಅದೊಂದು ಬಾಕಿ ಇಡುದು, ಅದೊಂದು ಈಗ ಬಾಕಿ ಇಡುದು ಅಂತಕ್ಕೆ ಹೇಳೆ.
ಹ.
ಹಾಗೆ ಏನ್ ಮಾಡೋಣ, ಕೆಲವರು ಎಷ್ಟೊತ್ತಿಗೂ ಮಾಯ್ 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 ಯಾರಾದ್ರೂ ಬಂದ್ರ ಬರೀ ಕಷ್ಟ ಹೇಳ್ಕೊಳ್ಳುದೇ ಅವರು ಬಿಟ್ಟರೆ ಒಂದು ದಿವಸ ನಾವು ಚೆನ್ನಾಗಿದ್ದೇವೆ ಅಂತ ಹೇಳುವುದೇ ಇಲ್ಲ.
ಹ. ಹ.
ಹಾಗೆ
ಮತ್ತೊಬ್ಬರು ಇಷ್ಟ ಏನು ಅಂತ ಅವ್ರಿಗೆ ಗೊತ್ತಾಗುದಿಲ್ಲ, ಅದಕ್ಕೇನ್ ಮಾಡುದು?
ಫಲ ನಿನ್ನ ಮಾತನ್ನ ಕೇಳಿಯೇ ಬಂದದ್ದು ನಾನು.
ಅಮ್ಮ, ಹೌದಾ?
ಹೌದಪ್ಪ, ಇಷ್ಟು ಹೊತ್ತಿನವರೆಗೆ ಅಪ್ಪ ಮಗ ಮಾತಾಡ್ದಿ, ಬಹುಶಃ ನೀವು ಇಷ್ಟೊತ್ತು ಮಾತಾಡಿದ ಇವತ್ತೇ ಅಂತ.
ಹ. ಹ. ಹ.
ಯಾಕಂದ್ರೆ ನಿಮ್ಮ ಅಪ್ಪ ನಿಮ್ಮಷ್ಟು ಇಷ್ಟೊತ್ತೆಲ್ಲ ಮಾತಾಡುದಿಲ್ಲ ಅವರು.
ಇಲ್ಲಪ್ಪ.
ಹೌದಾ?
ಹ.
ಯಾಕಂದ್ರೆ ಮಕ್ಕಳ ಬಗ್ಗೆ ಅಷ್ಟು ಕಾಳಜಿ ಉಂಟು ಅವರಿಗೆ.
ಹ ಹ ಹ.
ಹಾಗೆ ಅದನ್ನು ಕೇಳಿಸಿಕೊಂಡ ಬಂದ ನನಗೆ ಫಲ ಫಲ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕ ಆಯ್ತು ನೀನು.
ಹಾಗೆ ಹ. ಹ. ಅಮ್ಮ,
ನಿನ್ನಂತ ಮಗನನ್ನು ಹೆತ್ತದ್ದಕ್ಕೆ ನನ್ನ ತಾಯ್ತನ ಸಾರ್ಥಕ ಆಯ್ತು.
ಖಂಡಿತ ಇದೆಲ್ಲವೂ ನಿಮ್ಮ ಆಶೀರ್ವಾದದಿಂದಲೇ ಸಾಧ್ಯವಾದದ್ದು.
ಹ, ಹೌದಾ ಮಗನೇ?
ಹ. ಹ.
ಅದರ ಜೊತೆಗೆ ಇನ್ನೂ ಒಂದು ನಂಗೆ ಸ್ಪಷ್ಟ ಆಯ್ತು, ಏನು ಗೊತ್ತಾ?
ಯಾವುದು?
ಮದುವೆಯಾಗಿ ಎಷ್ಟು ಕಾಲ ಆಯ್ತು ನಿನಗೆ?
ಬಹಳ ಕಾಲ ಆಗ್ಲಿಲ್ಲ.
ಹೌದಾ?
ಹ.
ವರ್ಷ ಎರಡು ವರ್ಷ ಕಳೀಲಿಲ್ಲ, ಅಷ್ಟರಲ್ಲೇ ನೀನು ಹೆಂಡತಿಯ ಮನಸ್ಸನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀಯ ನೋಡು.
ಹೌದು ಹೌದೌದು.
ಮುಗ್ದೆ.
ಕೆಲವರೆಲ್ಲ ಇದ್ದಾರೆ ಮದುವೆಯಾಗಿ ಎಷ್ಟು ವರ್ಷ ಆದ್ರೂ ಅವ್ರಿಗೆ ಹೆಂಡತಿ ಮನಸ್ಸು ಏನು ಅಂತ ಅರ್ಥವೇ ಆಗೋದಿಲ್ಲ. ಬೇಡ, ಮದುವೆಯಾಗಿ ಎಷ್ಟು ವರ್ಷಕ್ಕೆ ನೋಡು, ನೀನು ಎಷ್ಟು ಸರಿ ಆಯ್ತು ಈಗ ವಿಹಾರಕ್ಕೆ ಹೋಗ್ಬೋದು, ಹೌದಾ?
ಹಾ ಹಾ. ಅಯ್ಯ.
ವರ್ಷಕ್ಕೊಂದ್ಸರಿ ಹೋದಾಗೆ ಹೋಗುದು.
ಹೌದು.
ಕೆಲವರು ಮದುವೆಯಾಗಿ ಇಷ್ಟು ವರ್ಷಕ್ಕೂ ಒಂದು ದಿವಸ ಹಾಗಾದ್ರೆ ನಾವೆಲ್ಲಾದ್ರೂ ಹೋಗಿ ಬರುವ ಬಾರೆ ಅಂತ ಕರ್ಕೊಂಡು ಹೋದದ್ದುಂಟ?
ಹ. ಹ. ಹ.
ಬರೀ ಸಂಸಾರ ತಾಪತ್ರಯವೇ ಆಯ್ತು ನಮಗೆ ಬಿಟ್ಟರೆ ಒಂದು ದಿವಸ ಸಂತೋಷದಲ್ಲಿ ನಿನ್ನ ಹಾಗೆ ವಿಹರಿಸಿದ್ದಿಲ್ಲವೇ ಇಲ್ಲ.
ಹ. ಅಲ್ಲ, ನಾನ್ ಬೇಡ ಅಂತ ಹೇಳಿದ್ರು ಅವಳು ಬಾ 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 ಅಂತ ಹೇಳ್ತಾಳೆ. ಆಮೇಲೆ ನನಗೂ ತಡೆಯುವುದಿಲ್ಲ ಮಗ.
ಯಾಕೆ?
ಆಗ ನಿನ್ನಮ್ಮ ಹೇಳಲಿಲ್ಲ, ಆಗ ನಿನ್ನಮ್ಮ ಹೇಳಲಿಲ್ಲ, ಬೇಡ ಬೇಡ ಅಂದ್ರು ಅವ್ರು ಹೋಗುವ ಹೇಳಲಿಲ್ಲ. ಹಾ ಆಯ್ತು, ಬೇಡದಿದ್ರೆ
ಹಾಗೆ ದಾಕ್ಷಿಣ್ಯ ಕೇಳುದು.
ಹ.
ಅವ್ರು ಹೇಗೂ ಬೇಡ ಹೇಳ್ತ, ಹಾ ಬೇಡ ಹೇಳಿ ಸಾಕಾಗ್ತದೆ ಅವರಿಗೆ.
ಹ.
ಕೆಲವು ಗಂಡಸರಾಗಿ ಕೆಲವು ಮನೆ ಬಂದು ಉಪಚಾರ ಹಾಗೆ ಅಲ್ವಾ, ಊಟ ಮಾಡ್ತಿದ್ರೋ ಏನೋ ನೀವು, ಊಟ ಮಾಡ್ತಿದ್ರೋ ಏನೋ ಅಂತ ಕೇಳುದು.
ಹ್ಮ್.
ಊಟ ಮಾಡಿ ಅಂತ ಹೇಳುದಲ್ಲ ಅದು.
ಆಹಾ.
ನಮ್ಮ ಕೆಲವು ಕೆಲವು ಅದು ಹೆಸರಾದಂತಹ ಕ್ಷೇತ್ರಗಳುಂಟು ಅಂತಂತದ್ದು, ಅಲ್ಲಿ ಉಪಚಾರ ಅಂತಲೇ ಉಂಟು.
ಹ.
ನೀವು ಊಟ ಮಾಡ್ಕೊಂಡೇ ಬಂದ್ರೇನೋ ಮನೆಗೆ ಬಂದವ್ರ ಹತ್ರ ಕೇಳುದು ಊಟದ ಸಮಯದಲ್ಲಿ.
ಹ.
ಮತ್ತು ಒಂದು ವಾಕ್ಯ ಉಂಟು, ಬಹುಶಃ ಉಳಿಲಿಕ್ಕೆ ನಿಮ್ಗೆ ಪುರುಷೊತ್ತಿಲ್ವೋ ಏನಲ್ವಾ, ಇನ್ನೊಮ್ಮೆ ಉಳಿಗೆ ಮುಗಿಸುದಿಲ್ಲ, ಇನ್ನೊಮ್ಮೆ ಬನ್ನಿ ಅಂದ್ರೆ ಈಗ ನೀವು ಹೋಗಿ.
ಹ ಹಾ ಒಂದು ನೋಡ ಅನುಭವದ ಮಾತು ಎಲ್ಲ ನಿಮ್ಮ ಅಪ್ಪಯ್ಯನಿಗೆ.
ಖಂಡಿತ ಹೌದು.
ವರ್ಷ ಆದ ದಂಡಕ್ಕಲ್ಲ.
ವರ್ಷ ಅದಕ್ಕೆ ಹೇಳುದು ನಾನು.
ಹಾ ಹಾ
ಯಾಕೆ ನೀನು ವನವಿಹಾರಕ್ಕೆ ಹೋದವ, ಕುದುರೆಯಿಂದ ಕಂಡೆ, ನಿನ್ನ ಹೆಂಡತಿ ಹೇಳಿದ್ಲು ಕಟ್ಟಲೇಬೇಕು ಸ್ವಾಮಿ.
ಹಾ ಹ್ಮ್ ಹಾ ಹೌದೌದು.
ಹೌದಾ?
ಹಾ ಕಟ್ಟಿದ್ದೆ.
ಕಟ್ಟಿದೆಯಲ್ಲ, ಅದು ನನಗೆ ಸಾರ್ಥಕ ಅಂತ ಅನಿಸಿದ್ದು.
ಹಾ
ಆದ್ರೆ ಎಂತದ್ದು ಇಲ್ಲಿ ಬಂದು ಹೇಳಿದವಾಗ ಹೇಳಿದೆಂತದ್ದು ನಿಮ್ಮ ಅಪ್ಪಯ್ಯ?
ಹಾ ಬೇಡ ಪಾರ್ಥ, ಅವ ದೊಡ್ಡವ, ಅವ ಹಾಗೆ ಮಾಡಿದ್ದಾನೆ ಹೀಗೆ ಮಾಡಿದ್ದಾನೆ.
ಈ ಪ್ರಪಂಚದಲ್ಲಿ ಕೆಟ್ಟ ಮಕ್ಕಳಿರಬಹುದು, ಕೆಟ್ಟ ತಂದೆ ತಾಯಿಗಳಿರುವುದಿಲ್ಲ ಅಂತ ಹೇಳಿದ್ರು.
ಹೌದು.
ಆದ್ರೆ ಯಾಕೋ ಆ ಶಬ್ದದ ಕುರಿತಾಗಿ ನನಗೆ ಸಂಶಯ ಆಗ್ತಾ ಉಂಟು ಮಗನೇ.
ಈಗ ಯಾರು ಕೆಟ್ಟವರು ಅಂತ ಹೇಳು.
ಅದಲ್ಲದೆ ಹೋದ್ರೆ ಮಕ್ಕಳನ್ನು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಆದ್ರೆ ತಂದೆ ತಾಯಿಗಳಾದವರು ಪ್ರೋತ್ಸಾಹಿಸಬೇಕು.
ಹಾ ಹಾ ಹೌದು.
ಫಲ ಬೆನ್ ತಟ್ಟಿ ಮಾಡು ಮಗನೇ.
ಹ್ಮ್ ಹಾ ಹಾ
ಹಾಗಿದ್ರೆ ಮಾಡುವ ಮಗನಿಗೂ ಹುಮ್ಮಸ್ಸು ಬರ್ತದೆ.
ಖಂಡಿತ ಹೌದು.
ಅದ್ರ ಹೊರತಾಗಿ ಈ ಹಾರುವ ಏಣಿ ಹಾಕಿ ಹಾರುವ ಎತ್ತಿನ ಹಣೆ ಮೇಲೆ ಹೊಡೆದ ಹಾಗೆ ಬಂದು ಮಾತಾಡಿಬಿಟ್ರೆ ಮತ್ತವ ಏನಾದ್ರು ಸಾಧನೆ ಮಾಡ್ಲಿಕ್ಕೆ ಉಂಟಾ?
ಹೌದು. ಹಾ ಏನ್ ಮಾಡ್ಲಿಕ್ಕೂ ಮನಸ್ಸಿರುವುದಿಲ್ಲ.
ಅದಲ್ಲದೆ ಹೋದ್ರೆ ಎಂತದ್ದು ಹೇಳಿದ್ದು ಅಂತ ಹೇಳಿದ್ದೆಂತದ್ದು?
ಹಾ ಅವರ ಪಾರ್ಥ ಹಾಗೆ ಮಾಡಿದ್ದಾನೆ ಅವ ಇಂದ್ರ.
ಬಂದದ್ದು ಪಾರ್ಥನ ಕುದುರೆ.
ಹೌದೌದು
ಬರೀ ಹಾಗೆ ಹೀಗೆ ಹೇಳಿ ಮುಗಿಸ್ಲಿಲ್ಲ, ಗೊತ್ತಾಯ್ತಾ?
ನೀ ಹೆದರುದು ಬೇಡ,
ಕತೆ ಹೇಳಿದ್ದೇನೆ ಅಲ್ವಾ?
ಹೌದೌದು.
ಕತೆ ಕೇಳ್ಕೊಂಡೇ ಬಂದಿದ್ದೇನೆ ನಾನು.
ಹಾ, ಮತ್ತೆ ಅವನ ಹತ್ರ ಕೇಳುದು, ಅವನ ಹತ್ರ ಪೂರ್ತ ಹೇಳಲಿಕ್ಕೆ ಆಗುದಿಲ್ಲ, ನೀ ಬಿಡುದಿಲ್ಲ.
ಇಲ್ಲಿ ಬಾ, ಇಲ್ಲಿ ಲೇಖನವನ್ನು ನೋಡಿ ಸಿಟ್ಟಿಗೆದ್ದ ನೀನು ಕಟ್ಟಿದ್ದೀಯ ಹೌದಾ?
ಹಾ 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 ಹೌದು.
ಪೌರುಷ ಗಂಡ ಆದ್ಮೇಲೆ ಅಂತದ್ದು ಇರ್ಬೇಕಾ?
ಹಾ ಹಾ
ಪೌರುಷ ಪೌರುಷ
ಹೇಳ್ತಾ ಇದ್ದಿದ್ದು ಮಗನ ಹತ್ರ ಆ ಕಡೆ ನೋಡ್ಕೊಂಡು ಹೇಳು.
ಯಾರಿಗೆ ಅರ್ಥ ಆಗ್ಬೇಕೋ ಅವ್ರಿಗೆ ಅರ್ಥ ಆಗ್ಲಿ ಅಂತ ಹೇಳಿದ್ದು ನಾನು.
ಹಾ
ಆ ಅರ್ಥ ಅರ್ಥ ಆಗದೆ ಎರಡು ಮಕ್ಕಳಾಗುದಿಲ್ಲ.
ಅದಲ್ಲದೆ ಹೋದ್ರೆ ಕೇವಲ ಮಕ್ಕಳಾದ್ರು ಎಂಬಲ್ಲಿಗೆ ಪೌರುಷ ಅಂತಲ್ಲ, ಅದು ಗಂಡುತನವಾಯ್ತು.
ಮತ್ತೆ
ಪೌರುಷ ಬೇರೆ ಉಂಟು.
ಹೌದಾ? ಈಗ
ಅದಕ್ಕೆ ಹೇಳಿದ್ದು ನಾನು ಪೌರುಷ ಅಂತ ಒತ್ತೊತ್ತಿ.
ಹಾ ಅಮ್ಮ ಹಾ ಹ್ಮ್
ಮಗನೇ ನೋಡು, ತಂದೆ ತಾಯಿಗಳು ಅನ್ಸಿಕೊಂಡವರು ಕೆಲವರೆಲ್ಲ ಮಕ್ಕಳನ್ನು ಮುಂತರಬೇಕು ಅಂತ ಎಷ್ಟು ಪ್ರಯತ್ನ ಮಾಡುವುದ?
ಹ್ಮ್ ಖಂಡಿತ.
ಯಾಕೆ ಏನಿದ್ರು ನಮ್ಮ ಕುಲ ಕುಟುಂಬಕ್ಕೆ ಆಗ್ಬೇಕು ಅಂತ.
ಹಾ
ನಾವಾದ್ಮೇಲೆ ನಮ್ಮ ಮಕ್ಕಳು, ನಮ್ಮ ಮಕ್ಕಳಾದ್ಮೇಲೆ ಮೊಮ್ಮಕ್ಕಳು, ಹೀಗೆ ವಂಶ.
ಅದು ಸಾಕಾಗದೆ ಇದ್ರೆ ಸೊಸೆ.
ಅಳಿ ಅಂದಿರು. ಹೌದಾ? ಅದೆಲ್ಲ ಗೊತ್ತುಂಟು, ಮತ್ತೆ ಹೇಳಿ ಗೊತ್ತುಂಟು, ಆದ್ರೆ ನಮ್ಮಲ್ಲಿ ಬೇಡ ಅದು ಅಂತ.
ಹಾ ಹಾ ಹ್ಮ್
ಅದಲ್ಲದೆ ಹೋದ್ರೆ ದೇವೇಂದ್ರನ ಐರಾವತವನ್ನು ತರಿಸಿದವ ಪಾರ್ಥ.
ಏನು ಹಾಗೆ ಹೇಳಿದ್ರು?
ಎಲ್ಲ ನೋಡಿ ನಾಟಕ, ಎಲ್ಲ ನಾಟಕ ಮಂಡಳಿ, ಅನುಮಾನವೇ ಇಲ್ಲ.
ಹಾ ಹೌದಾ?
ಅದಲ್ಲದೆ ಹೋದ್ರೆ ಎಂಥದ್ದು ಗಜಮೌರಿ ವ್ರತವನ್ನು ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಕುಂತಿ ಕಣ್ಣೀರಿಟ್ಲಂತೆ.
ಹಾ ಹೌದು.
ಅದಕ್ಕೆ ಹೇಳಿದ್ನಂತೆ ಪಾರ್ಥ, ನಾನು
ದೇವಲೋಕದ ಐರಾವತವನ್ನು ತರಿಸ್ತೇನೆ ಎನ್ನುವಾಗ ಹೇಳಿದ್ನಂತೆ.
ಮತ್ತ ಹೆಣ್ಣಿಗೆ ಎಷ್ಟು ಗೌರವ ಕೊಡ್ತಾನೆ ನೋಡು.
ಎಂಥದ್ದು
ತಾಯಿಯ ಕಣ್ಣೀರು ಭೂಮಿಗೆ ಬಿದ್ದರೆ ಬೆಂಕಿಯ ಮಳೆ ಸುರಿತದೆ ಅಂತ ತಾಯಿಯ ಅಪೇಕ್ಷೆಯನ್ನು ಈಡೇರಿಸುದು. ಆ ಕತೆ ಕೇಳುವಾಗ ರೋಮಾಂಚನ ಆಗ್ತದೆ.
ಅದು ಸ್ವಲ್ಪ ಮಗನಿಗೆ ಹೇಳಿ, ನಿಮ್ಮ ಮಗನಿಗೂ ಅದು ಅನ್ವಯಿಸ್ತದೆ ಹಾಗೆ ಎಂತ ಹೇಳ್ದೆ ಅಂತದ್ದು.
ಹೇಳ್ತೇನೆ, ಅಂತವನಲ್ಲಿ ಬೇಡ
ಹಾ ಬೇಡ ಅಂತ ನೀವು ಅದೇ ಬೇಡ, ನೀವು ಬೇಕು ಅಂತ ಹೇಳುದು ಅಂತವನಲ್ಲಿ ಬೇಡ.
ಈಗ ನಾನು ಮಾಡಿದ ಸಂತೋಷ ಆಯ್ತಲ್ಲ.
ಸರಿ ಉಂಟು ಮಗನೇ. ಎಂತ ತಾವ ದೇವಲೋಕಕ್ಕೆ ಲೇಖನವನ್ನು ಬಾಣ ಮೂಲಕವಾಗಿ ಕಳಿಸಿದ್ದೆ.
ಹಾ ಹಾ ಹಾ
ಹೆಂಗ್ ಕಳಿಸಿದ್ದೆ?
ಸುಯ್ ಎಂದು ಬಿಟ್ಟದ್ದು. ಅದು ವಜ್ರದ ಕಂಬಕ್ಕೆ ಬಡಿದದ್ದು.
ನಿಮಗೆ ಕೆಲವೆಲ್ಲ ಕೇಳುವುದಿಲ್ಲ, ಕೆಲವರು ಮಾತ್ರ ಕೇಳ್ತಾರೆ ನೋಡಿ. ಅವ್ನು ಬಿಟ್ಟದ ಅಸೂಯಿ ನಿಮ್ಗೆ ಯಾವ್ದು?
ನಾನು ಕೇಳದಲ್ವೇ, ಬೇರೆಯವ್ರು ಹೇಳಿದ ಕತೆ ಇದು.
ಹಾ, ಕತೆ, ಆ ಕತೆ
ಸರಿ ಕೇಳ್ಕೊಂಡಿದ್ದೇನೆ, ನಂಗೆ ಕೇಳಿದ್ದಲ್ಲ.
ನಾವು ಕೇಳಿದುಂಟು ಮಗನೇ.
ಹಾ.
ಈ ಬಾಣ ಬಿಟ್ಟವಾಗ ರೊಯ್ಯನೆ ಹೋಗುದು ಅದು ಅಂತ, ಸುಯ್ಯನೆ ಅಂತ ಯಾವಾಗ
ಹಾ, ಸ್ವಲ್ಪ ಹೆಚ್ಚು ಕಡಿಮೆ ಆಗಿರಬಹುದು.
ಗಾಳಿ ಬೀಸುದು ಸುಯ್ಯನೆ.
ನೀನು ಸುಧಾರಿಸೋದು ಬೇಡ.
ಆ ಬಾಣ ರೊಯ್.
ಕನ್ನಡ ಮಾತಿಗೆ 12 ಅರ್ಥ ಅಂತ ಒಂದು ಮಾತು.
ಹಾ, ಹಾಗಾದ್ರೆ ಸರಿ ಉಂಟು.
ಅಪ್ಪನಿಗೆ ಒಡನಾಟದ ಅನುಭವ ಉಂಟು ಅವರಿಗೆ. ಹಾಗಾಗಿ ಅವ್ರು ಯಾಕೂ ಸುಧಾರಿಸ್ಕೊಳ್ಳುವುದಿಲ್ಲ ಅಂತ ಗೊತ್ತಾಯ್ತು ಅವ್ರಿಗೆ.
ಹಾ ಹಾ,
ಹಾಗಾಗಿ ಅಲ್ಲಿ ಹೋದವಾಗ ಹೇಗೆ ಬಡ್ದದ್ದು ವಜ್ರ ಕಂಬಕ್ಕೆ ನೀನು ಹೇಳಲ್ಲ, ತಣ್ಣನೆ ಬಡ್ದು ತಣ್ಣನೆ ಬಡ್ದದ್ದು.
ನಿಂಗೆ ಗೊತ್ತಾದ್ದೆ ಹೆಂಗೆ ಅದು ಹೇಳು. ಹೊಡೆದಾಕ್ಷಣ ಆ ಲೇಖನ ತಾನಾಗಿ ಬಿಚ್ಚಿಕೊಂಡಿತ್ತು.
ಹಾಗೆ ಬಿಚ್ಕೊಂಡು.
ಎಷ್ಟು ಚೆನ್ನಾಗಿ ಕತೆ ಕೇಳ್ತಾರೆ ನೋಡು ನಿಮ್ಮ ಅಪ್ಪಯ್ಯ. ಅದಲ್ಲದೆ ಹೋದ್ರೆ ಆಮೇಲೆ ಅವ ತಿರುಗಿ ಲೇಖನವನ್ನು ಕಳಿಸಿದ್ನಂತೆ.
ಹಾ. ಹ್ಮ್.
ತಿರುಗಿ ಲೇಖನ ಕಳ್ಸೋದು ಹೇಗೆ ಬಂದದ್ದು? ಹೇಗೆ ಬಂತು ಅವ ಕಳಿಸಿದ್ದು?
ಯಾವುದು ತಿರುಗಿ ದೇವೇಂದ್ರ ದೇವೇಂದ್ರನೇ ಕಳಿಸ.
ಹಿಂದಿರುಗಿ ಕಳಿಸಿದ್ನಲ್ಲ ಅವ. ಕೆಳಗೆ ಅಲ್ವಾ, ಕೈ ಕೈ ಹೌದು, ಕೈ ಬಿಟ್ಟರೆ ಆಯ್ತು, ಕೆಳಗೆ ಬಿದ್ದು ಬಿಡ್ತದೆ ಅದು. ತಪ್ಪನೆ ಬಿದ್ದಿದ್ರೆ ಹೌದಾ?
ಹಾ ಹಾ ಹಾ
ಹಾಗೆ ಆಮೇಲೆ ನಾವು ಕಳಿಸ್ತೇವೆ, ನೀವು ವ್ಯವಸ್ಥೆ ಮಾಡ್ಕೊಳ್ಳಿ ತಕೊಂಡು ಹೋಗ್ಲಿಕ್ಕೆ ಅಂತ ಹೇಳ್ದ.
ಹಾ, ಹೌದೇ?
ಆವಾಗ ಶರಗಳ ಮೂಲಕವಾಗಿ ಸೇತುವನ್ನು ಬರಿದ ದೇವಲೋಕಕ್ಕೆ.
ಹಾ.
ಹೌದು, ಐರಾವತ್ ಬರ್ಲಿಕ್ಕೆ ಅದು ಆಕಾಶ ಗಮನ, ಹೌದಾ?
ಹ್ಮ್ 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 ಹ್ಮ್.
ಅದಕ್ಕದೆಲ್ಲ ಬೇಕು ಅಂತಿಲ್ಲ. ಹಾಗಿದ್ರು ಇಂದ್ರ ಯಾಕೆ ಹಾಗೆ ಹೇಳ್ದ?
ಯಾಕೆ ಹಾಗೆ ಹೇಳ್ದ?
ಇದೆಲ್ಲ ನಾಟಕ ಅಂತ ಹೇಳಿದ ನನಗೆ. ಅದಕ್ಕಾಗಿ ಈ ಪಾರ್ಥನ ಪ್ರಪಂಚ ಮುಖಕ್ಕೆ ತೋರಿಸಬೇಕೆನ್ನುವ ಕಾರಣಕ್ಕಾಗಿ ಇದೆಲ್ಲ ಅವ್ರು ಮಾಡಿದ ನಾಟಕ ಮಗನೇ.
ಹಾ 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 ಹಾ, ನಾಟಕವಾ?
ಅದಲ್ಲದೆ ಹೋದ್ರೆ ಕೆಳಗಿಳಿದು ಬರುವುದಿಲ್ವಾಗಿತ್ತ.
ಹಾ ಹಾ.
ಅದ್ರ ತಂತ್ರ ಇವ ಮತ್ತೆ ಶರ ಸೇತುವೆ ಕಟ್ಟಿದ ಮೇಲೆ ಆನೆ ಪಾಪ ಕಾಲಿಡ್ಲಿಕ್ಕೆ ಹೆದರ್ಕೊಂಡಿತ್ತು, ಅದು ಬಹಳ ಕಷ್ಟ ಆಯ್ತು. ಆಮೇಲೆ ಬೇರೆ ಬೇರೆ ರೀತಿಲಿ ಬಂತದು.
ಅವ ಎಷ್ಟು ಸಮರ್ಥ ಎಂಬುದನ್ನ ತಿಳಿಯುವುದಕ್ಕಾಗಿ ಹೀಗೆ ಮಾಡಿಸಿದ.
ಈ ಒಂದು ಕತೆ ಹೀಗೆ ಅದೇ ಅಲ್ಲ, ಅವನನ್ನು ತೋರಿಸುವುದಕ್ಕಾಗಿ ಆಯ್ತಾ.
ಹ್ಮ್.
ಇನ್ನು ಆಮೇಲೆ ಎಂತದ್ದು, ಪಾಶುಪತವನ್ನು ಪಡೆದವನು, ಹೌದಾ?
ಇಂದ್ರಕೀಲಕ್ಕೆ ಹೋದಂತೆ.
ಹೌದು, ಶಿವನನ್ನು ಸೋಲಿಸಿದ್ನಂತೆ.
ಅಯ್ಯೋ, ಶಿವನೊಟ್ಟಿಗೆ ಹೋರಾಟವನ್ನು ಮಾಡಿ ಶಿವನಿಗೆ ಬೆವರು ತರಿಸಿದಂತೆ.
ಈ ಕೆಲವೆಲ್ಲ ತಿರುಚಿದನು ಪುಣಿರಾಯ ಅಂತ ಹೇಳಿದಾಗೆ ಕೆಲವೆಲ್ಲ ಕತೆ ತಿರುಚುದು ಮಗನೇ.
ಹಾ ಹಾ ಹಾ
ಅದಲ್ಲದೆ ಹೋದ್ರೆ ಈಶ್ವರನಿಗೂ ಪಾರ್ವತಿಗೂ ಮಾತುಕತೆ ಯಾರ ಹೇಳದೆ ಈಶ್ವರ ಹೊಗಳಲಿಕ್ಕೆ ಪ್ರಾರಂಭ ಮಾಡ್ದ.
ಹಾ ಹಾ. ಹ್ಮ್
ಅವು ಹಾಗೆ ಪಾರ್ಥನ ಕುರಿತಾದಂತಹ ಹೊಗಳಿಕೆಯನ್ನು ಕೇಳಿ ಹಿಂಜರಿಯಲಾರದೆ ಯಾರಿಗೂ ಇಲ್ಲಿಯವರೆಗೆ ಬೆನ್ನು ತೋರಿಸಿದವನಲ್ಲ ಪಾರ್ಥ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಒಂದು ಸಾರಿ ಅವನು ಬೆನ್ನು ನೋಡಬೇಕು ಅಂದ್ಲು ಪಾರ್ವತಿ.
ಹಾ
ಯಾರದ್ದು? ಪಾರ್ಥನ ಬೆನ್ನು ನೋಡಬೇಕು ಅಂತ ಹೇಳಿದ್ಲು.
ಹಾ ಹಾ ಹಾ.
ಆವಾಗ ಕಿರಾತ ರೂಪಿಯಾಗಿ ಬಂದ ಈಶ್ವರ.
ಹ್ಮ್ ಹ್ಮ್.
ಆಮೇಲೆ ಹೊಡೆದಾಟ ಆಯ್ತು.
ಹಾ.
ಅವ ಸೋತು ಸುಣ್ಣಾಗಿ ಕೆಳಗೆ ಬಿದ್ದ. ಯಾರು ಅದನ್ನು ಹೇಳಿಲ್ಲ ನಿಮ್ಮ ಅಪ್ಪ, ಏನು ಅವ ಬಿದ್ದ ಸೋತದ್ದು.
ಹ್ಮ್. ಪಾರ್ಥ.
ಹಾ, ಪಾರ್ಥ.
ಹಾ ಹಾ
ಆವಾಗ ಅವನು ಬೆನ್ನು ಕಾಣ್ತು.
ಇಲ್ಲಿಂದ ಕಾಶಿಗೆ ಹೋಗಿದ್ದೇವೆ ಹೇಳಿ ಹೇಳ್ಬೋದು, ಎಂತೆಂತರ ಮೇಲೆ ಹೋಗಿದ್ದೇವೆ ಎಲ್ಲ ಹೇಳ್ತಾ ಇರ್ಬೇಕು.
ಎಂತಂತ್ರ ಮೇಲೆ ಹೋಗಿದ್ದೇವೆ ಎನ್ನುವುದೇ ಮುಖ್ಯ ಅದು. ಯಾಕೆ ಕೆಲವರೆಲ್ಲ ಹಾಗೆ ಅಲ್ವಾ, ಹೋದ ದೂರ ಬಹಳ ಕಡಿಮೆ ಆದ್ರೂ ನಾವು ವಿಮಾನ ಮಾರ್ಗವಾಗಿ ಹೋಗಿದ್ದೇವೆ, ನಡ್ಕೊಂಡು ಹೋದ್ರು ಹೋಗ್ಬೋದು.
ಹಾ. ಹ್ಮ್. ಹಾ. ಹ್ಮ್.
ಖಂಡಿತ ಹೌದು.
ಹಾಗೆ ಅರ್ಥ ದೂಷಣ ಅಂತ ಕೆಲವರು ಹಾಗೆ ಹೇಳ್ತಾರೆ ಇದ್ದಾರೆ.
ಹಾ.
ಅರ್ಥ ದೂಷಣ ಎಂತದ್ದು?
ಹ್ಮ್.
ಒಂದಕ್ಕೆ ಒಂದಕ್ಕೆ ಎರಡು ಖರ್ಚು ಮಾಡಿದ್ರೆ ಆಗ್ಬೋದು, ಒಂದಕ್ಕೆ 1000 ಖರ್ಚು ಮಾಡಿದ್ರೆ ಅದು ಅರ್ಥ ದೂಷಣ ಅಂತ ಆಗುದು.
ಹ್ಮ್. ಹ್ಮ್. ಹಾ.
ಸಪ್ತ ವ್ಯಸನದಲ್ಲಿ ಒಂದು. ಈ ವ್ಯಸನದ ಬಗ್ಗೆ ನೀವು ಅಪ್ಪನ ಬಗ್ಗೆ ಕೇಳ್ಬೇಡ ನೀವು. ಅದೆಲ್ಲ ಈಗ ಕೇಳಲಿಕ್ಕೆ ಇಲ್ಲ.
ಹಾ.
ಆಯ್ತು, ಹಾಗೆ.
ಹಾ.
ಹಾಗಾಗಿ
ಹಾ.
ಎಂತಾರು ಇದ್ರೆ ಹೇಳಿ, ಮತ್ತೆ ಅದೊಂದು ಬಾಕಿ, ಅದೊಂದು ಬಾಕಿ ಇಡುವುದು ಎಂತಕ್ಕೆ ಹೇಳೆ.
ಹಾಗೆ ಅಲ್ಲಿ ಯುದ್ಧ ಆದದ್ದು.
ಹಾ. ಹಾ.
ಆಮೇಲೆ ಶಿವ ಸೋತ ಹಾಗೆ ನಟಿಸಿದ್ದು.
ಹ್ಮ್.
ಆಮೇಲೆ ಪಾಶುಪತಾಸ್ತ್ರವನ್ನು ಕೊಟ್ಟು, ಮಗನೇ, ಅನುಮಾನವೇ ಇಲ್ಲ.
ಹ್ಮ್. ಹಾ.
ನೋಡುವುದೆಲ್ಲ ಈ ಪಾರ್ಥನನ್ನ ಪ್ರಪಂಚ ಮುಖಕ್ಕೆ ಅವ ದೊಡ್ಡದು ಅಂತ ತೋರಿಸ್ಲಿಕ್ಕೆ ಅವರೆಲ್ಲ ಮಾಡಿದ ನಾಟಕ ಇದು.
ಹಾ ಹಾ.
ಹಾಗಾಗಿ ಯೋಚನೆ ಮತ್ತೆ ಹೇಳಿದ್ದು ನೀವು?
ಏನು?
ಮತ್ತೆ?
ಮತ್ತೇನಲ್ಲ, ನನಗೆ ಹೇಳುವುದೇನು ಕೇಳು.
ಏನು?
ದುಡುಕಿ ಯುದ್ಧವ ಮಾಡ.
ಈಗ ದುಡುಕಿ ಯುದ್ಧವ ಮಾಡಲೀಗ ನಮ್ಮ ಪಡೆಗಿದ ಹಾನಿಯ ಯೋಗ, ನಮ್ಮ ಪಡೆಗಿದ ಗಾನಿಯ ಯೋಗ.
ದುಡುಕಿ.
ಆಡುವುದತಿ ಕಷ್ಟ ನಾಡಿನ ಜನರಿಗೆ, ಆಡುವುದತಿ ಕಷ್ಟ ನಾಡಿನ ಜನರಿಗೆ. ಕೆಡುಕು ಕಂಗೊಳಿಸುತ್ತಿರೆ ಛಲವನ್ನು ನಡೆಸುವುದು ನೃಪನೀತಿಯನಿಸದು. ಕೆಡುಕು ಕಂಗೊಳಿಸುತ್ತಿರೆ ಛಲವನ್ನು ನಡೆಸುವುದು ನೃಪನೀತಿ ಎನಿಸದು. ಆಗ.
ಜ್ವಾಲ.
ಓ, ಅನುಭವ ಆಗುವುದಿಲ್ಲ. ಅನುಭವ ಇಲ್ಲದೆ ಕೆಲಸ ಕೊಡುವುದಿಲ್ಲ. ಹಾಗಾದ್ರೆ ಕೆಲಸ ಮಾಡುವುದು ಯಾವ?
ಅದೇ ಯೋಚನೆ ಮಾಡ್ತಾ ಇರುವುದು ನಾನು.
ಹಾಗೆ ನಿನ್ನಂತವನಿಗೆ ಅವಕಾಶ ಸಿಗ್ಲಿಲ್ಲ ಅಲ್ಲಿವರೆಗೆ. ಅವನಿಗೆ ನೋಡಿ, ಇಲ್ಲಿ ಅವಕಾಶ ಮಾಡಿಕೊಟ್ರು.
ಸಿಗ್ಲಿಲ್ಲ ಅದಕ್ಕೆ ನಮ್ಮ.
ಹಾಗಾಗಿ ಅವನು.
ಹಾ.
ಒಂದೊಂದು ಮೆಟ್ಟಿಲೇರಿ ಮಾಳಿಗೆಗೆ ಹೋಗ್ಬೇಕು, ಆಕಾಶಕ್ಕೆ ಏಣಿ ಇಡುವುದಲ್ಲ, ಗೊತ್ತಾಯ್ತು?
ಅಲ್ಲ, ಈಗ ಮೊದಲನೇ ಮೆಟ್ಲು.
ಹಾ.
ಯಾರಲ್ಲಿ ಅದು?
ಮೆಟ್ಲೇ ಸ್ವಲ್ಪ ದೊಡ್ಡ ಸಿಕ್ತಪ್ಪ, ಬೇಡ ಬೇಡ.
ಯಾರ್ಯಾರೋ ಬೇಡ, ಕೃಷ್ಣನೇ ಆಡಿದ ಮಾತು.
ಹ್ಮ್.
ಪಾಂಡವಾನಾಂ ಧನಂಜಯ, ಪಾಂಡವರಲ್ಲಿ ನಾನು ಧನಂಜಯ.
ಆಗ್ಲಿಪ್ಪ.
ಕೃಷ್ಣನೇ ಹೇಳಿದ ಮೇಲೆ ಇವನಿಗೆ ಸೋಲಾಗ್ಲಿಕ್ಕೆ ಕೊಡ್ತಾರ?
ಓಹೋ ಹೋ, ಕೃಷ್ಣ.
ಈ ಯುದ್ಧ ಮಾಡುವುದರಿಂದ ಆಗುವುದೇನು?
ಆಗುವುದೆಂತದ್ದು?
ಇಡೀ ನಮ್ಮ ಈ ಮಾಹಿಷ್ಮತಿ ನಗರದ ಸೇನಾ ಹಾನಿ, ಸಾವಿರ ಸಾವಿರ ಜನರ ಸಾವು, ಮನೆ ಬೆಳಗುವುದಕ್ಕೆ ಬಂದಂತ ಮುತ್ತೈದೆಯರು ಮುಂಡೆಯರಾಗುತ್ತಾರೆ, ತಂದೆ ತಾಯಿಗಳನ್ನ ಕಳಕೊಂಡಂತ ಮಕ್ಕಳ ಆಕ್ರಂದನ ಕೇಳಬೇಕು.
ಅಯ್ಯಯ್ಯೋ. ಹಾ. ಹಾ.
ಅದು ಎಲ್ಲದಕ್ಕಿಂತ ಉದ್ದೇಶ ಏನು?
ಹಾ. ಏನು?
ನಮಗೆ ಇಂತಹ ಪಾಪ ಬಂದಿದೆ, ಬಂಧು ಹತ್ಯೆ ದೋಷ.
ಪಾಪ ಪರಿಹಾರಕ್ಕೆ
ನಾವು ಅಶ್ವ ಬಿಟ್ಟಿದ್ದೇವೆ, ನೀವು ಕಪ್ಪ ಕೊಡಿ ಕೇಳುದು.
ಹೌದು.
ಅವನಿಗೆ ಕಪ್ಪ ಕೊಡುವುದರಿಂದ ನಮ್ಮಪ್ಪಂದು ಹೋಗುದೆಂತದ್ದು?
ಎಂತದ?
ಅವನಿಗೆ ಕಪ್ಪ ಕೊಡುವುದರಿಂದ ನಮ್ಮಪ್ಪಂದು ಹೋಗುದೆಂತದ್ದು?
ನಿಮ್ಗೆ ಸ್ವಲ್ಪ ಆದ್ರೂ ಸ್ವಾಭಿಮಾನ ಉಂಟಾ?
ಎಂತದೆ ಸ್ವಾಭಿಮಾನ ಉಂಟು, ದುರಭಿಮಾನ ಇಲ್ಲ ಅಷ್ಟೇ.
ಸ್ವಲ್ಪ ಆದ್ರೂ ಸ್ವಾಭಿಮಾನ ಉಂಟು? ಎಂತ ದುರಭಿಮಾನ ಇಲ್ಲ. ಕಪ್ಪ ಕೊಡುವುದ್ರಿಂದ ನಮ್ಮ ಗಟ್ಟು ಹೋಗುದು ಎಂತದ್ದ?
ಏನಾಗ್ತದೆ?
ಏನ್ ಆಗ್ತದ?
ಏನಾಗ್ತದೆ?
ಏ ದೇವ್ರೇ!
ದೊರೆ ದೊರವೀರ್ದರನ್.